ಇವತ್ತು ನಾವು ಒಂದು ಅದ್ಧೂರಿ ಮದುವೆಗೆ ಬಂದಿದ್ದೀವಿ. ನಮ್ಮಂಥ ಮಧ್ಯಮ ಕುಟುಂಬದವರು ನಿಜವಾಗ್ಲೂ ಈ ಥರ ಮದುವೆನ ಮಾಡೋಕ್ಕಾಗಲ್ಲ ಅಂತ ಅನ್ಕೋತೀನಿ. ಯಾಕಂತಂದರೆ ಇಷ್ಟೊಂದು ಅದ್ಧೂರಿಯಾಗಿ ಮದುವೆ ಮಾಡ್ತಾಯಿದ್ದಾರೆ. ಈ ಮದುವೆನ ಮಧ್ಯಮ ಕುಟುಂಬದವರು ನಿಜವಾಗ್ಲೂ ಒಂದು 10ರಿಂದ 15 ಮದುವೆಗಳನ್ನ ಒಂದು 20 ಲಕ್ಷ ರೂಪಾಯಿಗಂತೂ ನಮ್ಮ ಮಧ್ಯಮ ಕುಟುಂಬದಲ್ಲಿ ಮಾಡೇ ಮಾಡ್ತಾರೆ. ಆದರೆ ಇಲ್ಲಿ ಡೆಕೋರೇಷನ್ಗೆ ಅಂತಲೇ ಮಿನಿಮಮ್ 1 ಕೋಟಿನೇ ಖರ್ಚಾಗಿರುತ್ತೆ ಅಂತ ಅನ್ಕೋತೀನಿ ನಾನು. ಅಷ್ಟು ಅದ್ಧೂರಿ ಮದುವೆ ಅಂತ ಹೇಳ್ಬೋದು. ಇವಾಗ ನೀವೇನು ಎಂಟ್ರೆನ್ಸ್ನ ನೋಡಿದ್ರಿ, ಅದಾದಮೇಲೆ ಇಲ್ಲಿ ಈ ಕಡೆ ಲಸ್ಸಿ, ಜ್ಯೂಸು, ಈ ಥರ ನಾಲ್ಕೈದು ಥರ ಜ್ಯೂಸು ಒಂದು, ಆಮೇಲೆ ಯಾವ ಥರ ಜ್ಯೂಸ್ ಅಂದರೆ ನೇರಳೆಹಣ್ಣು ಜ್ಯೂಸು, ಈ ಥರ ನಾಲ್ಕೈದು ಥರ ಜ್ಯೂಸು, ಮತ್ತು ಆಲೂಗಡ್ಡೆ ಟಿಕ್ಕ, ಆಲೂಗಡ್ಡೆಯಿಂದ ಮಾಡಿರೋವಂಥ ರೌಂಡುದು ಟಿಕ್ಕ, ಮತ್ತು ಆಲೂಗಡ್ಡೆನ ಬೇಯಿಸ್ಬಿಟ್ಟು ಕಡ್ಡಿಗೆ ಚುಚ್ಚಿ ಚುಚ್ಚಿ ಕೊಡ್ತಾಯಿದ್ರು ಉಪ್ಪು ಖಾರ ಹಾಕ್ಬಿಟ್ಟು. ಅದಾದಮೇಲೆ ಈ ಪನ್ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮತ್ತು ಏನದು ರೌಂಡದ್ದು ಬರುತ್ತಲ್ಲ ಚೆರ್ರಿ, ಅದನ್ನೆಲ್ಲ ಹಾಕ್ಬಿಟ್ಟು ಕೊಡ್ತಾಯಿದ್ರು. ಅದಾದಮೇಲೆ ಈ ಗ್ರ್ಯಾಂಡು ಅದೆಲ್ಲ ತಿಂದು ಕುಡ್ದು ಆದಮೇಲೆ ಈ ಕಡೆ ಗ್ರ್ಯಾಂಡ್ ಎಂಟ್ರೆನ್ಸ್ಗೆ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಈ ಒಳಗಡೆ ಹೋಗಬೇಕಾದ್ರೆ ಇಲ್ಲಿ ಇದು ಮೇನ್ ಎಂಟ್ರೆನ್ಸು, ಇಲ್ಲಿ ಹೋಗೋದು ತುಂಬ ಜನ ನಿಂತ್ಕೊಂಡಿದ್ರು. ಇಲ್ಲಿ ಮೇನ್ ಎಂಟ್ರೆನ್ಸಲ್ಲಿ ಬೇಗ ಬೇಗ ಹೋಗೋಕ್ಕಾಗಲ್ಲ, ಯಾಕಂತಂದರೆ ಇಲ್ಲೂ ಕೂಡ ಗೋಡಂಬಿ, ದ್ರಾಕ್ಷಿ ಮತ್ತು ಡೇಟ್ಸ್ನ ಕೊಡ್ತಾಯಿದ್ರು. ಖರ್ಜೂರ, ಒಣ ಖರ್ಜೂರ ಅಲ್ಲ ಅದು, ಸ್ವಲ್ಪ ಹಸಿ ಖರ್ಜೂರ ಅಂತ ಹೇಳ್ಬೋದು. ನೀವೇನಂತ ಕರಿತೀರೋ ಗೊತ್ತಿಲ್ಲ. ನೋಡಿ, 2 ಬಾದಾಮಿ, 2 ಗೋಡಂಬಿ, ಅದಕ್ಕೆ ಉಪ್ಪು ಖಾರನ ಹಾಕಿರ್ತಾರೆ. ಆಮೇಲೆ ಇಲ್ಲಿ ಒಂದು ಖರ್ಜೂರನ ಕೊಡ್ತಾ ಇದ್ದಾರೆ. ಈ ಖರ್ಜೂರನ ಎಲ್ಲ ಈಸ್ಕೊಂಡು ಸೀದಾ ಹಾಗೆ ಮುಂದೆ ಹೋದರೆ ತುಂಬ ಗ್ರ್ಯಾಂಡಾಗಿ ಹೂವಿನ ಅಲಂಕಾರನ ಮಾಡಿದ್ದಾರೆ. ಎಷ್ಟು ಗ್ರ್ಯಾಂಡಾಗಿ ಅಲಂಕಾರ ಮಾಡಿದ್ದಾರೆ ಹೂವು ಅಂದರೆ ಎಂಟ್ರೆನ್ಸಿಂದ ಫುಲ್ಲು ನೋಡ್ತಾ ಇದ್ದೀರಿ ಇವಾಗ ಎಷ್ಟು ಹೂವಿನ ಬೊಕ್ಕೆಗಳನ್ನ, ಇದು ಕುಂಡಗಳನ್ನ ಇಟ್ಟಿದ್ದಾರೆ. ಮುಂದೆ ಹೀಗೆ ಹೋದರೆ ನೋಡಿ, ಇದು ಲೆಫ್ಟ್ ಸೈಡ್ ಎಂಟ್ರಿ, ಮತ್ತು ಈ ಕಡೆ ನೋಡಿದ್ರೆ ರೈಟ್ ಸೈಡ್ ಎಂಟ್ರಿ. ಎರಡು ಬಾಗಿಲಿದೆ, ಹೋಗ್ಬೋದು ದೊಡ್ಡ ದೊಡ್ಡಕ್ಕೆ. ಇದೆಲ್ಲ ಫುಲ್ಲು ಹೂವಿನ ಅಲಂಕಾರನೇ, ಅಷ್ಟು ಗ್ರ್ಯಾಂಡಾಗಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಮುಂದೆ ಹೀಗೆ ಒಳಗಡೆ ಎಂಟ್ರೆನ್ಸ್ ಇದು. ಒಳಗಡೆ ಎಂಟ್ರೆನ್ಸ್ ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡದಿದೆ ಹಾಲ್ ಅಂದರೆ ಮಿನಿಮಮ್ ಒಂದು 10,000 ಜನನಾದರೂ ಒಳಗಡೆ ಇರ್ಬೋದು, ಅಷ್ಟು ದೊಡ್ಡ ಹಾಲು. ಆಮೇಲೆ ಹುಡುಗ ಹುಡುಗಿನ welcome ಮಾಡೋಕ್ಕೆ welcome song ಬೇರೆ ಇದೆ. ಇವ್ರನ್ನ welcome ಮಾಡಿಕೊಂಡು ಸೀದಾ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗೋ ಸಾಂಗು ನೋಡಿ. ಸಾಂಗ್ ಕೇಳ್ಕೊಳ್ಳಿ ಯಾವ ಥರ ಐತೆ ಅಂತ. ಈ ಥರ ಸಾಂಗ್ ಆಡಿಕೊಂಡು ಹುಡುಗ ಹುಡುಗಿನ ಕರ್ಕೊಂಡು ಅವರು ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾರೆ ಇವಾಗ. ಇದೆಲ್ಲ ಆದಮೇಲೆ ಇಲ್ಲಿ ಪಕ್ಕದಲ್ಲಿ ಸಿಂಗರ್ಸ್ಗಳನ್ನ ಕರೆಸಿದ್ದಾರೆ. ಜೊತೆಗೆ ಎಷ್ಟು ಜನ ಸಿಂಗರ್ಸ್ ಅಂದರೆ 4 ಜನ ಸಿಂಗರ್ಸ್ ಆಲ್ರೆಡಿ ಹಾಡು ಹೇಳ್ತಾ ಇದ್ರೆ. Welcome song ಎಲ್ಲ ಹಾಡಾದ್ಮೇಲೆ ಇವ್ರನ್ನ welcome ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಾ ಸಿಂಗರ್ಸ್ ಫೋಟೋಗಳನ್ನ ಇಲ್ಲಿ ಹಾಡು ಹಾಡ್ತಾರನ್ನ ತೆಗ್ದಿದ್ದೀನಿ. ನಿಮಗೆ ಯಾರು ಇವರು ಸಿಂಗರ್ ಅಂತ ಏನಾದರೂ ಗೊತ್ತಾದರೆ ಕಮೆಂಟಲ್ಲಿ ತಿಳಿಸಿ. ನೋಡಿ ಇವಾಗ ಸಿಂಗರು ಯಾರು ಇವರು ಇಬ್ಬರಿದ್ದಾರೆ.
ಸರಿಗಮಪ ಅಲ್ಲಿ ಬರ್ತಾರಲ್ಲ ಅವರು ಸಿಂಗರ್ಗಳು. ಮತ್ತು ಇವರಿಗೆ ಇಷ್ಟು ಗ್ರ್ಯಾಂಡ್ ಪಾರ್ಟಿಗೆ ಕರೆದಿದ್ದಾರೆ ಅಂತಂದರೆ ಇವ್ರಿಗೆ ಎಷ್ಟು ಸಂಭಾವನೆ ಕೂಡ ಕೊಟ್ಟಿರ್ತಾರೆ ಅಂತ ನೀವೇ ಅರ್ಥ ಮಾಡ್ಕೋಬೋದು. ಎಷ್ಟು ಕೊಟ್ಟಿರ್ತಾರೆ ಅಂತ ನಮಗಂತೂ ಗೊತ್ತಿರಲ್ಲ. ನೋಡಿ ಎಷ್ಟು ಗ್ರ್ಯಾಂಡ್ ಇದೆ ಅಂತ ಫಂಕ್ಷನು. ನಿಜವಾಗ್ಲೂ ಇಷ್ಟು ಗ್ರ್ಯಾಂಡ್ ಫಂಕ್ಷನ್ನ ನಾವಂತೂ ಮಧ್ಯಮ ಕುಟುಂಬದವ್ರು ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ನಿಮ್ಮ ಎಷ್ಟೇ ಆಸೆ ಇದ್ದರೂ ಆಸೆ ಇಟ್ಕೋಬೇಕೇ ಹೊರತು ಗ್ರ್ಯಾಂಡಾಗಂತೂ ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿಬ್ರವ್ರೆ, ಇವ್ರ ಹೆಸ್ರುಗಳನ್ನ ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನನಗಂತೂ ಅಷ್ಟಾಗಿ ಒಂದು ಇಬ್ಬರ ಹೆಸ್ರು ಗೊತ್ತಷ್ಟೇ, ಇನ್ನಿಬ್ಬರ ಹೆಸ್ರು ನನಗಂತೂ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದೆಲ್ಲ ಫಂಕ್ಷನ್ನ ನೋಡಿಕೊಂಡು ಈ ಸಿಂಗಿಂಗ್ ಮಾಡ್ತಾಯಿದ್ರೆ ಇಲ್ಲಿ ಹಿಂದೆಗಡೆ ಪಾರ್ಟಿ ಹಾಲ್ ಇದೆ ಊಟಕ್ಕೆ ಅಂತಲೇ. ಅಲ್ಲಿ ತುಂಬ ವೆರೈಟಿ ವೆರೈಟಿ ಊಟಗಳನ್ನ ಮಾಡಿಸಿದ್ದಾರೆ. ಚೈನೀಸ್ ಫುಡ್ಸು, ಮಾಮೂಲಿ ಇಂಡಿಯನ್ಸು, ನಾರ್ತ್ ಇಂಡಿಯನ್ಸು, ಆ ಥರ ಎಲ್ಲ. ಮತ್ತು ಇಲ್ಲಿ ಒಂದೆರಡು ಫೋಟೋನ ಹಾಗೆ ಕ್ಲಿಕ್ ಮಾಡಿಕೊಂಡು ಮುಂದೆ ಊಟಕ್ಕೆ ಹೋಗಿದ್ದು ನಾವು. ಅದಾದಮೇಲೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಊಟ ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ಈಚೆ ಮಾತ್ರ ತುಂಬ ಚೆನ್ನಾಗಿ ಮತ್ತೆ ಹೊಟ್ಟೆ ತುಂಬೋಗಿದೆ. ಆದ್ರೂ ಕೂಡ ಇಲ್ಲಿ ಐಸ್ ಕ್ರೀಮು ಅನ್ನೋದು ಎಂಥವ್ರಿಗೂ ಮಕ್ಳುಗಳಿಗೆ ತುಂಬ ಇಷ್ಟ ಆಗುತ್ತೆ. 3 ಥರ ಐಸ್ ಕ್ರೀಮು ಮತ್ತು ಕಾಟನ್ ಕ್ಯಾಂಡಿ, ಈ ಮಕ್ಳುಗಳಿಗೆ ಪೇಂಟಿಂಗಿಂದ ಚಿತ್ರ ಬಿಡೋದು, ಈ ಥರ ಎಲ್ಲ ಇಲ್ಲಿತ್ತು. ಮಕ್ಳುಗಳು ಯಾವ್ಯಾವ ಥರ ಬೇಕು ಅವ್ರಿಗೆ ಆ ಥರ ಕೈಗೆ ಹಾಕ್ಸ್ಕೊತಾ ಇದ್ರು ಈ ಥರ ಪೇಂಟಿಂಗಿಂದ. ಇಲ್ಲಿ ನಮ್ಮ ಮಗ ಆ ಥರ ಹಾಕ್ಸ್ಕೊಂಡು, ಮಗಳು ಈ ಥರ ಹಾಕ್ಸ್ಕೊಂಡಿದ್ಲು. ಆ ಥರ ಈ ಥರ, ಅದ್ರ ಹೆಸ್ರು ಬರ್ತಾಯಿಲ್ಲ, ನೀವೇ ಹೇಳ್ಬಿಡಿ. ಅದಾದಮೇಲೆ ಇಲ್ಲಿ ಬಾದಾಮ್ ಹಾಲು ಯಾವ ಥರ ಹಾಕ್ತಾಯಿದ್ದಾರೆ ನೋಡಿ, ಬಾದಾಮ್ ಹಾಲನ್ನ. ಮತ್ತು ಇಲ್ಲಿ ಹಿಂದಿಯಿಂದ ಡ್ಯಾನ್ಸ್ ಬೇರೆ ನೋಡ್ತಾ ಇದ್ದೀರಾ. ಈ ಪಾರ್ಟಿ ಹಾಲ್ ಎಷ್ಟು ದೊಡ್ಡದಿದೆ. ಹಿಂದೆಗಡೆ ಬರೀ ಇದು ಸ್ನ್ಯಾಕ್ಸ್ ಅಷ್ಟೇ, ಒಳಗಡೆ ಪಾರ್ಟಿಯಲ್ಲಿ ಇನ್ನೂ ದೊಡ್ಡದಿದೆ. ಈಚೆ ಕಾಟನ್ ಕ್ಯಾಂಡಿ, ಆವಾಗಲೇ ಹೇಳ್ದಾಗೆ ಐಸ್ ಕ್ರೀಮು, ಫ್ರೂಟ್ಸು, ಬಾದಾಮ್ ಹಾಲು, ಕಾಫಿ ಕುಡಿಯೋರಿಗೆ ಕಾಫಿ, ಟೀ ಕುಡಿಯೋರಿಗೆ ಟೀ, ಮತ್ತು ಜ್ಯೂಸ್ಗಳು ಕೂಡ ಇದೆ ಇಲ್ಲಿ. ಇನ್ನೂ ತುಂಬ ವೆರೈಟಿ ವೆರೈಟಿ ಇತ್ತು. ನಾನು ಕುಡಿಯೋಕ್ಕೆ ಹೋಗಲಿಲ್ಲ, ಒಳಗಡೆನೆ ತಿಂದು ಹೊಟ್ಟೆ ತುಂಬಿತ್ತು. ಇನ್ನು ಈಚೆದೇನು ಕುಡಿಯೋದು ಅಂದ್ಬಿಟ್ಟು ಸುಮ್ಮನೆ ಹಾಗೆ ವೀಡಿಯೋ ಮಾಡ್ಕೊಂಡ್ವಿ ಅಷ್ಟೇ. ಫ್ರೂಟ್ಸು ಐಸ್ ಕ್ರೀಮನ್ನು ಮಾತ್ರ ಈಸ್ಕೊಂಡು ತಿನ್ಕೊಂಡು ಕುಡ್ಕೊಂಡು ಬಂದು ಈ ಡ್ಯಾನ್ಸ್ ನೋಡಿಕೊಂಡು ಸ್ವಲ್ಪ, ಅದು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋನ ನಿಮಗೆ ಹಾಕಿದ್ದೀನಿ ಅಷ್ಟೇ. ನೋಡಿ ಯಾವ ಥರ ಡ್ಯಾನ್ಸ್ನೆಲ್ಲ ಹಾಕಿ ಇಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂತ ನೀವೇ ನೋಡ್ತಾ ಇದ್ದೀರ. ಇದಾದಮೇಲೆ ನಾವು ಮತ್ತೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಿ ನೋಡ್ರೆ ಬಸ್ಸೆಲ್ಲ ಫುಲ್ಲಾಗಿತ್ತು. ಹಾಗಾಗಿ ಬಂದು ಮತ್ತೆ ಒಳಗಡೆನೆ ಕುತ್ಕೊಂಡು ಸಾಂಗ್ ಕೇಳ್ಕೊಂಡು ಸ್ವಲ್ಪ ಮಕ್ಕಳ ಜೊತೆ ಹರಟೆ ಹೊಡ್ಕೊಂಡು ಇಲ್ಲೇ ಕುತ್ಕೊಂಡ್ವಿ. ಕುತ್ಕೊಂಡ್ಮೇಲೆ ಹಾಡನ್ನ ಕೇಳ್ಕೊಂಡು 11 ಗಂಟೆ ಆಗುತ್ತೆ ಬಸ್ ಬರೋದು ಅಂತಂದರು. ಹಾಗಾಗಿ ಇಲ್ಲೇ ವೆಯ್ಟ್ ಮಾಡ್ಕೊಂಡು ಒಳಗಡೆ ಸಾಂಗ್ನೆಲ್ಲ ಕೇಳ್ಕೊಂಡು ಇಲ್ಲೇ ಕೂತಿದ್ವಿ.
ಎಷ್ಟೊಂದು ಕಷ್ಟಪಟ್ಟು ವೀಡಿಯೋನ ತಯಾರು ಮಾಡಿ ನಾನು ಬ್ಯಾಕ್ಗ್ರೌಂಡ್ ಹಾಡುಗಳನ್ನ ಸ್ವಲ್ಪನೇ ಮೀಡಿಯಮ್ ಆಗಿ ವಾಯ್ಸ್ನ ಕೊಟ್ಬಿಟ್ಟು ಅಪ್ಲೋಡ್ ಮಾಡಿದೆ. ಆದರೆ ಯೂಟ್ಯೂಬಲ್ಲಿ ಅದು ಕಾಪಿ ರೈಟಿಂಗ್ ಅಂತ ಬಂತು. ಅದಕ್ಕೆ ಮತ್ತೆ ಎಡಿಟ್ ಮಾಡಿ ಮತ್ತೆ ಎಲ್ಲ ಸಾಂಗ್ನ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ, ನೋಡೋಣ ಅಂತ ಅಂದ್ಬಿಟ್ಟು ಕಾಪಿ ರೈಟಿಂಗ್ ಬಂದ್ಬಿಟ್ಟಿದೆ. ನೀವು ಯಾವುದೇ ಕಾರಣಕ್ಕೂ ವೀಡಿಯೋನ ಕಾಪಿ ರೈಟಿಂಗ್ ಬರೋ ಥರ ಈ ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ಸ್ನ ಹಾಕೋಬೇಡಿ, ಹಾಗೆಯೇ ವಾಯ್ಸ್ ಕೊಟ್ಕೊಂಡು ವೀಡಿಯೋ ಮಾಡ್ಕೊಳ್ಳಿ. ಹಾಡುಗಳನ್ನ ಕೇಳ್ತಾ ಇವನು ನಾನು ಡ್ಯಾನ್ಸ್ ಮಾಡ್ತೀನಮ್ಮ ಅಂತಂದ. ಆಮೇಲೆ ಇಲ್ಲಿ ಒಂದು ನಿಮಿಷ ಕುತ್ಕೊಳ್ತಾನೆ ಇರಲಿಲ್ಲ, ಅತ್ತಾಗಿತ್ತ ಈ ಕಡೆ ಆ ಕಡೆ ಓಡಾಡ್ತಾನೆ ಇದ್ದ. ಇವನು ಹಿಂದೆ ತಿರ್ಗೋದೇ ಆಗೋಯ್ತು. ಇವತ್ತು ನಾನು ಈ ಫಂಕ್ಷನ್ ನೋಡೋದ್ಕಿಂತ ಇವನನ್ನು ನೋಡ್ಕೊಳ್ಳೋದೇ, ಮಕ್ಕಳು ಕರ್ಕೊಬಂದರೆ ಫಂಕ್ಷನ್ಗಳಿಗೆ ಇದೊಂದು, ನಾವು ಇವ್ರನ್ನ ನೋಡ್ಕೊಳ್ಳೋದೇ ಎಲ್ಲಿ ತಪ್ಪಿಸ್ಕೊಬಿಡ್ತಾರೆ, ಎಲ್ಲಿ ಇದಾಗ್ಬಿಡ್ತಾರೆ, ಎಲ್ಲಿ ಬೀಳ್ತಾರೆ ಅನ್ನೋದೇ ಒಂದು ಇದು. ಇವ್ರನ್ನ ನೋಡ್ಕೊಂಡು ಕೂತ್ಕೊಳ್ಳೋದ್ರಲ್ಲೇ ನಮ್ದು ಸಮಯ ಕಳೆದೋಗ್ಬಿಡುತ್ತೆ. ಹಾಗೆ ಮಕ್ಕಳನ್ನ ಎಷ್ಟು ಹುಷಾರಾಗಿ ನೋಡ್ಕೋತೀವೋ ಅಷ್ಟು ಒಳ್ಳೆಯದು, ಇಲ್ಲ ಅಂದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಇವನು ಹಿಂದೆನೇ ತಿರ್ಕೊಂಡು ನಿಂತಿದ್ದೆ. ಇವನು ಮಾಡೋದನ್ನೆಲ್ಲ ವಿಡಿಯೋ ಮಾಡಿ ನಾನು ಅವನಿಗೆ ತೋರಿಸ್ಬೇಕು, ಇಲ್ಲ ಅಂದರೆ ಅಷ್ಟೇ ನಮ್ಮ ಕತೆಗಳು. ಈ ಥರ ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ಆಡ್ಕೊಂಡು ಕೂತಿದ್ದ. ಅದಾದಮೇಲೆ ಇದೇ ಥರ ವ್ಲಾಗ್ಗಳನ್ನ ಹಾಕ್ತಾ ಇರ್ತೀನಿ. ಹಾಗೆ ಅಡುಗೆ ರೆಸಿಪಿಗಳನ್ನ ಕೂಡ ನನಗೆ ಗೊತ್ತಿರೋ ಅಂಥ ಅಡುಗೆಗಳನ್ನ ನಾನು ಹಾಕ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.